ನೋಡಿ, ರೈತರು ಬೆಳೆ ಬೆಳೆದ್ರೂ ಕಷ್ಟ, ಬೆಳೆ ಬೆಳೆಲಿಲ್ಲ ಅಂದ್ರೂ ಕೂಡ ಕಷ್ಟ. ಕೈಗೆ ಬಂದಂತಹ ತುತ್ತು ಬಾಯಿಗೆ ಬರೋದಿಲ್ಲ. ರೈತರದ್ದು ಬೆಕ್ಕಿಗೆ ಚೆಲ್ಲಾಟ ಆದ್ರೆ ಇಲ್ಲಿಗೆ ಪ್ರಾಣ ಸಂಕಟದ ಸ್ಥಿತಿ ನಿರ್ಮಾಣ ಆಗಿದೆ. ಕಬ್ಬು ಬೆಳೆಗಾರರಿಗೆ ಸಕ್ಕರೆ ಕಾರ್ಖಾನೆಗಳಿಂದ ಮಹಾ ಮೋಸ ಆಗ್ತಾ ಇದೆ. ಕಲಬುರಗಿ ಜಿಲ್ಲೆಯ ಕಬ್ಬು ಬೆಳೆಗಾರರ ಗೋಳನ್ನ ಕೇಳೋರೇ ಯಾರೂ ಇಲ್ವಾ? ಒಂದ್ ಕಡೆ ರೈತರಿಗೆ ಕೊಡಬೇಕಾದಂತಹ ಬಾಕಿ ಹಣವನ್ನ ಕೊಡ್ತಾ ಇಲ್ಲ ಕಾರ್ಖಾನೆಗಳು, ಮತ್ತೊಂದು ಕಡೆ ಸಕ್ಕರೆ ಕಾರ್ಖಾನೆಗಳಿಂದ ಕಬ್ಬು ಖರೀದಿಯಲ್ಲಿ ಕೂಡ ಗೋಲ್ಮಾಲ್ ಆಗ್ತಾ ಇದೆ. ವರ್ಷವಿಡೀ ಕಷ್ಟಪಟ್ಟು ಬೆಳೆದಿರುವಂತಹ ಕಬ್ಬನ್ನ ಮಾರೋದಕ್ಕೆ ರೈತರಿಗೆ ಸಂಕಷ್ಟದ ಮೇಲೆ ಸಂಕಷ್ಟ ಎದುರಾಗ್ತಾ ಇದೆ. ತೂಕದ ಯಂತ್ರದಲ್ಲಿ ಮೋಸ ಮಾಡ್ತೀವಿ ಅಂತೆ ಕಾರ್ಖಾನೆಗಳು. ಕಂಪನಿಗಳ ಮೋಸವನ್ನ ಖುದ್ದು ಬಯಲು ಮಾಡಿದ್ದಾರೆ ಶಾಸಕ BR Patil. ಖಾಸಗಿಯಾಗಿ ಕಬ್ಬಿನ ಲಾರಿ, ಟ್ರ್ಯಾಕ್ಟರ್ ತೂಕ ಮಾಡಿಸಿದ್ದಾರೆ ಶಾಸಕರು. ಫ್ಯಾಕ್ಟರಿಯಲ್ಲಿ ತೂಕ ಮಾಡಿಸಿದಾಗ ಕಬ್ಬು ಕಡಿಮೆ ತೋರಿಸಿದೆ. ರೈತರಿಗೆ ಮೋಸ ಮಾಡ್ತಾ ಇರುವಂತಹ ಫ್ಯಾಕ್ಟರಿಗಳ ವಿರುದ್ಧ ಶಾಸಕ BR Patil ಗರಂ ಆಗಿದ್ದಾರೆ. ಸಕ್ಕರೆ ಕಾರ್ಖಾನೆಗಳ ಹೊರಗಡೆ ಸರ್ಕಾರ ತೂಕ ಯಂತ್ರ ಹಾಕಿಸುವಂತೆ ಇದೀಗ ಆಗ್ರಹಿಸ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ನಿಗದಿ ಮಾಡಿರುವಂತಹ 2700 ರೂಪಾಯಿ ದರಕ್ಕೂ ಅಸಮಾಧಾನಗಳು ವ್ಯಕ್ತವಾಗ್ತಾ ಇದೆ. FRP ದರ ಹೆಚ್ಚಿಸಿ ಜೊತೆಗೆ ಬೆಳೆ ವಿಮೆಯ ವ್ಯಾಪ್ತಿಯನ್ನ ಕೂಡ ಕಬ್ಬಿಗೂ ವಿಸ್ತರಣೆ ಮಾಡೋದಕ್ಕೂ ಕೂಡ ಒತ್ತಾಯಗಳು ಕೂಡ ಕೇಳಿ ಬರ್ತಾ ಇದೆ.
ಶಿವಾನಂದ ಪಾಟೀಲ್ ಗೊತ್ತು.
ಅವ್ರಿಗೆ ಹೇಳಿ ಸರ್, ಪೂರ್ವದಿಂದನೇ ಹೇಳಿ.
50,000 ಲಾಕ್ ಹೊರಗೆ ಹೋದಾಗ ಲಿಸ್ಟ್ ಮಾಡ್ತಾರೆ, 50,000 ಲಾಕ್ ಹಾಕ್ತಾರೆ.
ಮಾರಿದ್ರೆ ಇಲ್ಲ ಅಂದ್ರೆ ನಮಗೆ.
ಪ್ರತಿಯೊಂದು ಸಕ್ಕರೆ ಕಾರ್ಖಾನೆಗಳು ರೈತರಿಗೆ ಮೋಸ ಮಾಡುತ್ತಿರುವುದು ಮೊಟ್ಟ ಮೊದಲನೇ ವಿಷಯ. ತೂಕದಲ್ಲಿ ಸಕ್ಕರೆ ಕಾರ್ಖಾನೆಗಳು ತಾವು ಸಕ್ಕರೆ ಕಳಿಸುವುದು ಒಂದು ಯಂತ್ರ, ನಮ್ಮ ಕಬ್ಬು ತೆಗೆದುಕೊಳ್ಳುವುದು ಒಂದು ಯಂತ್ರ. ಆದ್ದರಿಂದ ಸಕ್ಕರೆ ಕಾರ್ಖಾನೆಗಳು ರೈತರಿಗೆ ತೂಕದಲ್ಲಿ ಮೋಸ ಮಾಡ್ತೇವೆ. ಆದ್ದರಿಂದ ಪ್ರತಿಯೊಂದು ಸಕ್ಕರೆ ಕಾರ್ಖಾನೆ ಮುಂದೆ ಸರ್ಕಾರದ ವತಿಯಿಂದ APMC ಮುಖಾಂತರ ಒಂದು ಸರ್ಕಾರದ ವತಿಯಿಂದ ಒಂದು ತೂಕದ ಯಂತ್ರ ಸ್ಥಾಪನೆ ಮಾಡಬೇಕೆಂದು ನಾವು ರಾಜ್ಯ ಸರ್ಕಾರಕ್ಕೆ ಸಕ್ಕರೆ ಮಂತ್ರಿಗಳಿಗೆ ಹಲವು ಸಾರಿ ಮನವಿ ಮಾಡಿದ್ದೆವು. ಅದಕ್ಕೆ ಅವರು ಕೂಡ ಗ್ರೀನ್ ಸಿಗ್ನಲ್ ಕೊಟ್ಟಿದ್ರು, ಆದರೂ ಕೂಡ ಇಲ್ಲಿವರೆಗೆ ಜಾರಿಯಾಗಿಲ್ಲ. ಯಾಕಂದ್ರೆ ತೂಕದಲ್ಲಿ ಬಹಳಷ್ಟು ಮೋಸವಾಗ್ತಾ ಇದೆ. ಅಂದ್ರೆ ಒಂದು ಟನ್ ಪ್ರತಿಯೊಂದು ಲಾರಿಗೆ ಅಥವಾ ಒಂದು ಟ್ರ್ಯಾಕ್ಟರ್ಗೆ ಅರ್ಧ ಟನ್, ಒಂದು ಲಾರಿಗೆ 1-1.5 ಟನ್ ತೂಕವನ್ನ ನಾವು ವ್ಯತ್ಯಾಸವನ್ನು ಕಾಣುತ್ತೇವೆ. ಯಾಕಂದ್ರೆ ಹೊರಗಡೆ ಪ್ರೈವೇಟ್ನಲ್ಲಿ ಮಾಡಿದ್ರೆ 1.5 ಟನ್ ಹೆಚ್ಚಾಗುತ್ತದೆ. ಅದೇ ನಾವು ಕಬ್ಬು ಸರಬರಾಜು ಮಾಡೋದು ಸಕ್ಕರೆ ಕಾರ್ಖಾನೆಗೆ ಮಾಡಿದರೆ 1ರಿಂದ 1.5 ಟನ್ ಕಮ್ಮು ಬರ್ತದೆ. ಆದ್ದರಿಂದ ಇದರಲ್ಲಿ ರೈತರಿಗೆ ಬಹಳಷ್ಟು ಮೋಸವಾಗ್ತದೆ. ಒಂದು ಟನ್ ಅಂದ್ರೆ ಸರಿಸುಮಾರು
ತೂಕ ಇದೆಯಲ್ಲ, ಕಬ್ಬಿನ ತೂಕ, ಅದರಲ್ಲಿ ಕೆಲವು ಕಾರ್ಖಾನೆಗಳು ಮೋಸ ಮಾಡ್ತಾ ಇದ್ದಾವೆ ಅನ್ನುವಂಥದ್ದು ಒಂದು ಅಪವಾದ ಇದೆ, ಸತ್ಯಕ್ಕೂ ಹತ್ತಿರವಾಗಿದೆ. ನಾನೇ ಒಂದು ಟೆಸ್ಟ್ ಮಾಡಿಸಿದ್ದೀನಿ ಕಳಂದಲ್ಲಿ. ಆ ಕಾರ್ಖಾನೆಗೆ ಹೋಗೋಕ್ಕಿಂತ ಮುಂಚೆ ಆ ಕಬ್ಬನ್ನು ನಾವು ವೇಬ್ರಿಡ್ಜಿಗೆ ಒಯ್ದು ತೂಕ ಮಾಡಿಸಿದ್ದೀವಿ. ಅಲ್ಲಿ ಟನ್ನೇಜ್ ಬೇರೆ ಇದೆ, ಇಲ್ಲಿ ಕಾರ್ಖಾನೆಗೆ ಬಂದಾಗ ಅಲ್ಲಿ ಟನ್ನೇಜ್ ಬೇರೆ ಇದೆ. ಇದು ಹೇಗೆ ಸಾಧ್ಯತೆ ಇದೆ? ಮಷೀನು ಅದನ್ನು ಮಷೀನು ಇದನ್ನು ಮಷೀನು, ಆ ವೇಬ್ರಿಡ್ಜ್ನಲ್ಲಿ ವ್ಯತ್ಯಾಸ ಹೆಂಗೆ ಆಗಕ್ಕೆ ಸಾಧ್ಯ ಇದೆ? ಸೊ ಇದು ನನಗೊಂದು ಉದಾಹರಣೆ ಸಿಕ್ಕಿದೆ. ಇದರಲ್ಲಿ ಏನಾದರೂ ಗೋಲ್ಮಾಲ್ ಖಂಡಿತ ಇದೆ ಅನ್ನುವಂಥದ್ದು ಅನುಮಾನ ಸಿಕ್ಕಿದೆ. ಅದಕ್ಕೆ ಮಾನ್ಯ ಸಕ್ಕರೆ ಸಚಿವರು ಹೇಳಿದರು, ಪ್ರತಿಯೊಂದು ಸಕ್ಕರೆ ಕಾರ್ಖಾನೆ ಎದುರುಗಡೆ ಒಂದು ಸರ್ಕಾರದ ವತಿಯಿಂದ ವೇಬ್ರಿಡ್ಜನ್ನು ನಾವು ಸ್ಥಾಪನೆ ಮಾಡ್ತೀವಿ ಅನ್ನುವಂಥ ಮಾತನ್ನು ಶಿವಾನಂದ ಪಾಟೀಲ್ ಹೇಳಿದರು. ಇವತ್ತು ನಾವು ಒತ್ತಾಯ ಮಾಡ್ತೇವೆ, ದಯಮಾಡಿ ಆದಷ್ಟು ಬೇಗನೆ ಪ್ರತಿಯೊಂದು ಕಾರ್ಖಾನೆ ಎದುರುಗಡೆ ವೇಬ್ರಿಡ್ಜನ್ನು ನೀವು ಹಾಕಲೇಬೇಕು. ತೂಕ ಮಾಡಿ ಆಮೇಲೆ ಕಾರ್ಖಾನೆಯವರು ತೂಕ ಮಾಡಬೇಕು, ಅದನ್ನು ಮಾಡಲೇಬೇಕು ಅಂಥೇಳಿ ನಾವು ಒತ್ತಾಯವನ್ನು ಮಾಡ್ತೇವೆ. ತೂಕ ಇದೆಯಲ್ಲ, ಕಬ್ಬಿನ ತೂಕ.
ನೋಡಿ, ಬಹಳ ವರ್ಷಗಳಿಂದಲೂ ಕೂಡ ಬಾಕಿ ಹಣವನ್ನ ಕೊಡ್ತಾ ಇಲ್ಲ, ಅದನ್ನು ಕೂಡ ಸತಾಯಿಸ್ತಾ ಇದ್ದಾರೆ. ಕೊಡಬೇಕಾದಂತಹ ಹಣವನ್ನು ಕೂಡ ಕೊಡ್ತಾ ಇಲ್ಲ. ಮತ್ತೊಂದು ಕಡೆ ಈ ಮೋಸವನ್ನ ಮಾಡಲಾಗ್ತಾ ಇದೆ, ವ್ಯತ್ಯಾಸಗಳು ಕೂಡ ಕಂಡು ಬರ್ತಾ ಇದೆ ತೂಕದಲ್ಲಿ ಅನ್ನುವಂತಹ ಮಾಹಿತಿಗಳು ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. ನೋಡಿ, BR Patil ಅವರೇ ಈ ಒಂದು ವಿಚಾರವನ್ನ ಬಯಲಿಗೆಳೆದಿದ್ದಾರೆ. ಎಸ್ಏನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆ ಮಾತನಾಡ್ಲಿಕ್ಕೆ ಧರ್ಮರಾಜ್ ಸಾಹು ಕಬ್ಬು ಬೆಳೆಗಾರರ ಸಂಘದ ಮುಖಂಡರಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್. ನಮಸ್ಕಾರ
ನೋಡಿ ಸರ್, ಸಕ್ಕರೆ ಕಾರ್ಖಾನೆಗಳಿಂದ ಮೋಸ ಆಗ್ತಾ ಇರೋದು ಇದೇನು ಹೊಸದೇನಿಲ್ಲ, ಬಹಳ ವರ್ಷಗಳಿಂದಲೂ ಕೂಡ ನಾವು ನೋಡ್ಕೊಂಡು ಬಂದಿದೀವಿ.
ಹೌದು
ಕೊಡ್ಬೇಕಾದಂತಹ ಬಾಕಿ ಹಣ ಕೂಡ ಕೊಡ್ತಾ ಇಲ್ಲ, ಮತ್ತೊಂದು ಕಡೆ ಮೋಸವನ್ನ ಮಾಡ್ತಾ ಇದ್ದಾರೆ. ಟನ್ಗಳಲ್ಲಿ ವ್ಯತ್ಯಾಸಗಳು ಕಂಡು ಬರ್ತಾ ಇದೆ.
ಹೌದು ಹೌದು ಹೌದು. ಈ ಸಕ್ಕರೆ ಕಾರ್ಖಾನೆ ಕರ್ನಾಟಕದಲ್ಲಿ ಬರ್ತಕ್ಕಂಥ 67 ಸಕ್ಕರೆ ಕಾರ್ಖಾನೆಗಳಲ್ಲಿ ರೈತರಿಗೆ ತುಂಬಾ ಮೋಸ ಆಗ್ತಾ ಇದೆ.
ಈಗ ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ರೈತರು ಕಬ್ಬು ಕಟಾವು ಮಾಡಿಕೊಂಡು ಸಕ್ಕರೆ ಕಾರ್ಖಾನೆಗೆ ಸರಬರಾಜು ಮಾಡಿದಾಗ ಅಲ್ಲಿ ತೂಕದ ಯಂತ್ರದಲ್ಲಿ ತುಂಬಾ ಮೋಸವಾಗ್ತಾ ಇದೆ.
ಹ್ಮ್
ಯಾಕಂದ್ರೆ ಒಂದು ಟ್ರ್ಯಾಕ್ಟರ್ ನಾವು ಸರಬರಾಜು ಮಾಡಿದ್ರೆ 500ರಿಂದ 600 ಕೆಜಿವರೆಗೆ ವ್ಯತ್ಯಾಸ ಇದೆ. ಅದೇ ಒಂದು ಲಾರಿಯಲ್ಲಿ ತುಂಬಿಕೊಂಡು ಹೋದಾಗ 1ರಿಂದ 1.5 ಟನ್ ಮೋಸ ಆಗ್ತದೆ.
ಹ್ಮ್ ಹ್ಮ್
ಒಂದು ಟನ್ನಿಗೆ 3,000 ರೂಪಾಯಿ ಅಂದ್ರೆ ಒಂದು ದೀಡ್ ಟನ್ ಅಂದ್ರೆ 4,500 ರೂಪಾಯಿ ಆಯ್ತು.
ಹ್ಮ್
ಒಂದು ಲಾರಿ ಕಬ್ಬು ಸರಬರಾಜು ಮಾಡಿದರೆ 4,500 ರೂಪಾಯಿ ನಮಗೆ ಲಾಸ್ ಆಗ್ತಾ ಇದೆ. ಆದ್ರಿಂದ ಸರ್ಕಾರಕ್ಕೆ ನಾವು ಸಕ್ಕರೆ ಮಂತ್ರಿಗೆ ಶಿವಾನಂದ ಪಾಟೀಲ್ ಅವರಿಗೆ ತುಂಬಾ ಸಲ ಮನವಿ ಮಾಡಿದರು ಕೂಡ ಎಲ್ಲ ಸಕ್ಕರೆ ಕಾರ್ಖಾನೆಗಳ ಮುಂಭಾಗದಲ್ಲಿ ಸರ್ಕಾರದ ವತಿಯಿಂದ ಒಂದು ತೂಕದ ಯಂತ್ರವನ್ನು ಸ್ಥಾಪನೆ ಮಾಡಬೇಕು.
ಹ್ಮ್ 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 ಹ್ಮ್
ಅಂದಾಗ ಮಾತ್ರ ಕಬ್ಬು ಬೆಳೆಗಾರರಿಗೆ ನ್ಯಾಯ ಸಿಕ್ಕಂಗಾಗುತ್ತೆ ಮೇಡಮ್.
ಹ್ಮ್ ಹ್ಮ್ ಅಂದ್ರೆ ನೀವ್ ಹೇಳೋ ಪ್ರಕಾರ ತೂಕದ ಮಷೀನ್ನಲ್ಲೇ ಅವರು ಗೋಲ್ಮಾಲ್ ಮಾಡ್ತಾ ಇದ್ದಾರೆ ಅಂತ ಹೇಳಿ, ವ್ಯತ್ಯಾಸ ಆಗ್ತಾ ಇದೆ ಅಂತ ಹೇಳಿ. ಹಾ ಹಾ ಹಾ
100% ಮೋಸ ಆಗ್ತಾ ಇದೆ. ಅವರು ಸಕ್ಕರೆ ಕಾರ್ಖಾನೆಯಿಂದ ಸಕ್ಕರೆ ಮಾರಾಟ ಮಾರೋದು ಒಂದು ತೂಕದ ಯಂತ್ರ ಬೇರೆ,
ಹಾ
ಅವ್ರು ಸಕ್ಕರೆ ಮಾರಾಟ ಮಾಡೋ ತೂಕ ಬೇರೆನೆ, ನಮ್ಮ ಕಬ್ಬು ತೆಗೆದುಕೊಳ್ಳೋ ತೂಕ ಯಂತ್ರನೇ ಬೇರೆ.
ಹಾ
ಇದು ಮೇಲ್ನೋಟಕ್ಕೆ ಕಾಣ್ತಾ ಇದೆ.
ಹಾ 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 ಹಾ
ಜಿಲ್ಲಾಧಿಕಾರಿಗಳಿಗೂ ಕೂಡ ತುಂಬಾ ಸಲ ಮನವಿ ಮಾಡಿದ್ದೆವು.
ಹಾ
ಪ್ರತಿಯೊಂದು ಸಕ್ಕರೆ ಕಾರ್ಖಾನೆಗಳಲ್ಲಿ ಇದೇ ಮೋಸ ಮಾಡ್ತದೆ. ಅಲ್ಲಿ ಒಂದು ರಿಕವರಿಯಲ್ಲಿ ಮೋಸ ಆಗ್ಬೇಕು, ಒಂದು ತೂಕದಲ್ಲಿ ಮೋಸ. ಇದರಿಂದ ಕಾರ್ಖಾನೆಗಳಿಗೆ ತುಂಬಾ ಲಾಭ ಆಗ್ತದೆ.
ಹಾ ಹಾ ಹಾ
ಯಾಕಂದ್ರೆ FRP ದರ ಕೊಡ್ತೇವೆ, ಹಾಂಗ್ ರಿಕವರಿಯಲ್ಲಿ ಕಮ್ಮಿ ತೋರಿಸ್ತಾರ, ತೂಕದಲ್ಲಿ ಮೋಸ ಮಾಡ್ತಾರ.
ಹ್ಮ್
ಆದ್ರೆ ತೂಕದಲ್ಲಿ ನಮಗೆ ನ್ಯಾಯ ಸಿಗಬೇಕಾದ್ರೆ ಸರ್ಕಾರದ ವತಿಯಿಂದ APMC ವತಿಯಿಂದ ಒಂದು ತೂಕದ ಯಂತ್ರ ಸ್ಥಾಪನೆ ಮಾಡಬೇಕೆಲ್ಲ 67 ಸಕ್ಕರೆ ಕಾರ್ಖಾನೆ ಮುಂಭಾಗದಲ್ಲಿ.
ಹ್ಮ್
ಅಂದಾಗ ಮಾತ್ರ ನಮ್ಮ ರೈತರಿಗೆ ಒಂದು ಟ್ರಿಪ್ ನಾವು ಸರಬರಾಜು ಮಾಡಿದ್ರೆ 4,000 ರಿಂದ 5,000 ರೂಪಾಯಿ ನಮಗೆ ಉಳಿತಾಯ ಆಗುತ್ತದೆ ಮೇಡಮ್.
ಹ್ಮ್ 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 ಈ ಪ್ರಕರಣ ಹೇಗ್ ಬೆಳಕಿಗೆ ತಂದ್ರಿ ಸರ್?
ಇದೇ ಮತ್ತೆ
ಹೇಗ್ ಗೊತ್ತಾಯ್ತು ನಿಮ್ಗೆ ಈ ರೀತಿಯಾಗಿ ಮೋಸ ಆಗ್ತಾ ಇದೆ ಅಂತ ಹೇಳಿ?
ಈ ನಾವು ಅಲ್ಲಿ ನಾವು ನಮ್ ನಿಯರೆಸ್ಟ್ ಆಗಿ ನಮ್ದು ಸುತ್ತಮುತ್ತಲಿನ ವೇ ಬ್ರಿಡ್ಜ್ ಹತ್ರ ನಾವು ಕಳಿಸಿದೆವು. ಆ ವೇ ಬ್ರಿಡ್ಜ್ ದವರು ಈ ಸಕ್ಕರೆ ಕಾರ್ಖಾನೆಗಳಿಗೆ ಇನ್ಫಾರ್ಮ್ ಮಾಡ್ತಾರೆ ಮೇಡಮ್, ಇಂತಿಂತ ಗಾಡಿ ನಂಬರೇ ನಮ್ಮಲ್ಲಿ ತೂಕ ಮಾಡ್ಕೊಂಡು ಹೋಗ್ಯಾರ ಅಂತೇಳಿ ನಿಯರೆಸ್ಟ್ ಸಕ್ಕರೆ ಕಾರ್ಖಾನೆ ಅವ್ರಿಗೆ ಇನ್ಫಾರ್ಮ್ ಮಾಡ್ತಾರೆ ಅವರು.
ಹ್ಮ್ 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 ಹಾ ಹ್ಮ್
ಅಲ್ಲಿ ನಮ್ದು ಒಬ್ರು ಬೇಕಾದ ವ್ಯಕ್ತಿ ಹೇಳಿದ್ರು, ಇದು ನಿಮ್ದು ಇಲ್ಲೂ ಅಷ್ಟೇ ಬರ್ತದ ಕಾಟ, ಅಲ್ಲೂ ಅಷ್ಟೇ ಬರ್ತದ ಅಂತ ಹೇಳಿದ್ರು. ಅವ್ರು ಇನ್ಫಾರ್ಮ್ ಮಾಡಿದ್ಮೇಲೆ ಅಲ್ಲೂ ಕೂಡ ಕರೆಕ್ಟ್ ಕಾರ್ಖಾನೆಯಲ್ಲಿ ಅದೇ ಬರ್ತಾನೆ.
ಹ್ಮ್
ಯಾವಾದ್ರೂ ಅಲ್ಲಿ ಹೊಸದಾಗಿ ಮನುಷ್ಯ ಬಂದಾಗ ಅವ್ರು ಹೇಳಕ್ ಆಗಲ್ಲ ಅದು.
ಹ್ಮ್
ನಾವೇನಾದ್ರೂ ಲಾರಿ ಒಯ್ದೇವು ಅಂದ್ರೆ ಹೊಸದಾಗಿ ವೇ ಬ್ರಿಡ್ಜ್ ನಲ್ಲಿ ಹೊಸದಾಗಿ ಮನುಷ್ಯ ಬಂದು ನಾವು ಇನ್ಫಾರ್ಮ್ ಮಾಡಿಲ್ಲ. ನಾವು ಬೇರೆ ಕಡೆ ಇಲ್ಲಿ ಕರ್ನಾಟಕದಲ್ಲಿ ನಾವು ಕಾಟ ಮಾಡ್ಕೊಂಡು ಒಯ್ದು ಮಹಾರಾಷ್ಟ್ರದಲ್ಲೇ ನಮ್ದು 20 ಕಿಲೋಮೀಟರ್ ಮಹಾರಾಷ್ಟ್ರದಲ್ಲಿ ಹೋದ್ರೆ ಎಷ್ಟೋ ವ್ಯತ್ಯಾಸ ಬಂತು.
ಹ್ಮ್ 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 ಹ್ಮ್
ಆ ಮಹಾರಾಷ್ಟ್ರ ಗಾಡಿ ಇಲ್ಲಿ ಬಂದಾಗ ಎಷ್ಟೋ ವ್ಯತ್ಯಾಸ ಬಂತು. ಅಂದ್ರೆ ಸಮೀಪದಲ್ಲಿ ಇರ್ತಕ್ಕಂಥ ವೇ ಬ್ರಿಡ್ಜ್ ಮಾಲೀಕರು ಮತ್ತು ಸರ್ಕಾರ ಕಾರ್ಖಾನೆಯ ಮಾಲೀಕರ ಜೊತೆ ಒಂದು ಸಂಬಂಧ ಇರುತ್ತೆ ಮೇಡಮ್. ಅದು
ಹ್ಮ್
ಅವ್ರು ವೇ ಬ್ರಿಡ್ಜ್ ಆದವ್ರು ಅವ್ರಿಗೆ ಇನ್ಫಾರ್ಮ್ ಮಾಡ್ತಾರೆ, ಇಂತಿಂತ ಗಾಡಿ ನಂಬರ್ ಇಲ್ಲಿ ಬಂದು ನಮ್ಗಲ್ಲಿ ಕಾಟ ಮಾಡ್ಕೊಂಡು ಹೋಗಿದ್ದಾರೆ, ತೂಕ ಮಾಡ್ಕೊಂಡು ಹೋಗಿದ್ದಾರೆ, ನೀವು ಅಲ್ಲಿ ನೋಡಿ ಅಂತ ಹೇಳಿದ್ರೆ ಅವ್ರು ಅದಕ್ಕೆ ಕರೆಕ್ಟ್ ಮಾಡಿದ್ 25ರಿಂದ 20 ಅನ್ನೋದು 20 ಟನ್ನೇ ಬರ್ತದೆ. ಅದು ನಿಜವಾಗಿ ನಾವು ವಾಸ್ತವವಾಗಿ ನೋಡಿದ್ರೆ ಈ ನಾವು ಅಲ್ಲಿ ಸಕ್ಕರೆ ಕಾಟ ಮಾಡೋದು ಒಂದು ತೂಕದ ಯಂತ್ರ ಬೇರೆ ಇದೆ, ಅಲ್ಲಿ ಕಬ್ಬು ತೆಗೆದುಕೊಳ್ಳೋ ತೂಕದ ಯಂತ್ರನೇ ಬೇರೆ ಇದೆ.
ಹ್ಮ್ ಹ್ಮ್
ಈ ಎಲ್ಲ ಬಹಳ.
ಓಕೆ ಸರ್, ನೋಡೋಣ. ಈಗ ಶಾಸಕ BR Patil ಅವರ ಗಮನಕ್ಕೂ ಕೂಡ ಬಂದಿದೆ, ಅವರು ಸರ್ಕಾರದ ಗಮನಕ್ಕೆ ತರುವಂತಹ ಕೆಲಸವನ್ನ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಸರ್ಕಾರ ನಿರ್ಧಾರವನ್ನ ಕೈಗೊಳ್ಳುತ್ತೆ ಅಂತ ಹೇಳಿ ಕಾದ್ ನೋಡೋಣ ಸರ್. ಧನ್ಯವಾದಗಳು guarantee news ಜೊತೆ ಮಾತನಾಡಿದ್ದಕ್ಕಾಗಿ.